Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಮೂರನೇ ತರಗತಿಯ ಕನ್ನಡ ವಿಷಯದ ಭಾಗ ಎರಡರಲ್ಲಿನ ಹನ್ನೆರಡನೇ ಪಾಠವಾದ ಅನಾರೋಗ್ಯದ ಸಿಂಹ ಎಂಬ ಪದ್ಯದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಅಭ್ಯಾಸದ ಪ್ರಶ್ನೆಗಳನ್ನು ನೋಡೋಣ. ಅ ಮುಖ್ಯ ಪ್ರಶ್ನೆ, ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸು. ಮೊದಲ ಪ್ರಶ್ನೆ, ಕಾಡಿನ ರಾಜ ಸಿಂಹಕ್ಕೆ ಏನಾಯಿತು? ಉತ್ತರ, ಕಾಡಿನ ರಾಜ ಸಿಂಹಕ್ಕೆ ಅನಾರೋಗ್ಯ ಉಂಟಾಯಿತು. ಪ್ರಶ್ನೆ ಎರಡು, ಡಾಕ್ಟರ್ ಝೀಬ್ರಾ ಕಾಡಿನ ರಾಜ ಸಿಂಹವನ್ನು ಪರೀಕ್ಷಿಸಿ ಏನೆಂದು ಹೇಳಿತು? ಉತ್ತರ, ಡಾಕ್ಟರ್ ಝೀಬ್ರಾ ಕಾಡಿನ ರಾಜ ಸಿಂಹವನ್ನು ಪರೀಕ್ಷಿಸಿ ದುರ್ವಾಸನೆ ಉಸಿರಿದೆ ಎಂದು ಹೇಳಿತು. ಪ್ರಶ್ನೆ ಮೂರು, ಡಾಕ್ಟರ್ ಹೈನಾ ಕಾಡಿನ ರಾಜ ಸಿಂಹವನ್ನು ಪರೀಕ್ಷಿಸಿ ಏನೆಂದು ಹೇಳಿತು? ಉತ್ತರ, ಡಾಕ್ಟರ್ ಹೈನಾ ಕಾಡಿನ ರಾಜ ಸಿಂಹವನ್ನು ಪರೀಕ್ಷಿಸಿ ಎಂತಹ ಸುವಾಸನೆ ನಿಮ್ಮ ಉಸಿರಲಿ ಎಂದು ಹೇಳಿತು. ಪ್ರಶ್ನೆ ನಾಲ್ಕು, ಜಾಣ ವೈದ್ಯನರಿ ಕಾಡಿನ ರಾಜ ಸಿಂಹವನ್ನು ಪರೀಕ್ಷಿಸಿ ಏನೆಂದು ಹೇಳಿತು? ಉತ್ತರ, ಜಾಣ ವೈದ್ಯನರಿ ಕಾಡಿನ ರಾಜ ಸಿಂಹವನ್ನು ಪರೀಕ್ಷಿಸಿ ಶೀತದಿ ಮೂಗು ಕಟ್ಟಿದೆ ಒಡೆಯ, ವಾಸನೆ ಏನು ತಿಳಿಯದು ನನಗೆ ಎಂದು ಹೇಳಿತು. ಪ್ರಶ್ನೆ ಐದು, ಈ ಪದ್ಯದ ನೀತಿ ಏನು? ಉತ್ತರ, ಈ ಪದ್ಯದ ನೀತಿ ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ. ಆ ಮುಖ್ಯ ಪ್ರಶ್ನೆ, ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸು. ಮೊದಲ ಪ್ರಶ್ನೆ, ಕಾಡಿನ ರಾಜ ಸಿಂಹವು ವ್ಯಥೆಪಡಲು ಕಾರಣವೇನು? ಉತ್ತರ, ಕಾಡಿನ ರಾಜ ಸಿಂಹಕ್ಕೆ ಊಟ ಮಾಡಲು ಅನ್ನವೂ ಸೇರುತ್ತಿಲ್ಲ, ನೀರೂ ಸೇರುತ್ತಿಲ್ಲ. ಆದ ಕಾರಣ ಕಾಡಿನ ರಾಜ ಸಿಂಹವು ವ್ಯಥೆಪಡುತ್ತಿತ್ತು. ಪ್ರಶ್ನೆ ಎರಡು, ಡಾಕ್ಟರ್ ಝೀಬ್ರಾ ಕಾಯಿಲೆ ಬಿದ್ದ ಕಾಡಿನ ರಾಜ ಸಿಂಹವನ್ನು ಹೇಗೆ ಪರೀಕ್ಷಿಸಿತು? ಸಿಂಹವು ಏನು ಮಾಡಿತು? ಉತ್ತರ, ಡಾಕ್ಟರ್ ಝೀಬ್ರಾ ಕಾಯಿಲೆ ಬಿದ್ದ ಕಾಡಿನ ರಾಜ ಸಿಂಹವನ್ನು ಪರೀಕ್ಷಿಸಿ ಬಾಯಿ ತೆರೆಯಲು ಹೇಳಿತು. ಸಿಂಹವು ಬಾಯಿಯನ್ನು ತೆರೆದು ತೋರಿಸಿತು. ಆಗ ಝೀಬ್ರಾ ದುರ್ವಾಸನೆಯ ಉಸಿರಿದೆ ಎಂದು ಹೇಳಿತು. ಆಗ ಸಿಂಹವು ಎಂಥ ಧೈರ್ಯ ಹೀಗೆ ಹೇಳಲು ಎನ್ನುತ್ತಾ ಗರ್ಜಿಸಿತು. ಸತ್ಯವನ್ನು ಹೇಳಿದ ವೈದ್ಯನನ್ನು ಬೈದು ಹೊರಗಡೆ ಓಡಿಸಿತು. ಪ್ರಶ್ನೆ ಮೂರು, ಡಾಕ್ಟರ್ ಹೈನಾ ಕಾಯಿಲೆ ಬಿದ್ದ ಕಾಡಿನ ರಾಜ ಸಿಂಹವನ್ನು ಹೇಗೆ ಪರೀಕ್ಷಿಸಿತು? ಸಿಂಹವು ಏನು ಮಾಡಿತು? ಉತ್ತರ, ಡಾಕ್ಟರ್ ಹೈನಾ ಕಾಯಿಲೆ ಬಿದ್ದ ಕಾಡಿನ ರಾಜ ಸಿಂಹದ ನಾಡಿಯ ಹಿಡಿದು ನೋಡಿದ ನಂತರ ಬಾಯನ್ನು ತೆರೆಯಲು ಹೇಳಿದಳು. ಎಂತಹ ಸುವಾಸನೆ ನಿಮ್ಮ ಉಸಿರಲಿ ಎನ್ನುತ್ತಾ ಮುಖವನ್ನು ನೋಡಿದಳು. ಸಿಂಹವು ಕೋಪಗೊಂಡು ನನ್ನ ಎದುರಿನಲ್ಲಿ ಪ್ರಶಂಸೆ ಮಾಡುವೆಯಾ ಎಂದು ಹೇಳುತ್ತದೆ. ಸತ್ಯವನ್ನು ಹೇಳಲು ಹೆದರಿದ ಹೈನಾಳನ್ನು ಹೊರಹಾಕಿತು. ಪ್ರಶ್ನೆ ನಾಲ್ಕು, ಜಾಣ ವೈದ್ಯ ನರಿ ಕಾಯಿಲೆ ಬಿದ್ದ ಕಾಡಿನ ರಾಜ ಸಿಂಹವನ್ನು ಹೇಗೆ ಪರೀಕ್ಷಿಸಿತು? ಉತ್ತರ, ಜಾಣ ವೈದ್ಯ ನರಿ ಕಾಯಿಲೆ ಬಿದ್ದ ಕಾಡಿನ ರಾಜ ಸಿಂಹವನ್ನು ಸಾರ್ವಭೌಮರಂತೆ ಉಪಚರಿಸುತ್ತಾ ಬಾಯನ್ನು ತೆರೆಯಲು ವಿನಂತಿಸಿತು.
ಸಿಂಹವು ಉಸಿರನ್ನು ಕುರಿತು ಏನು ಹೇಳುವಿರಿ ಎನ್ನುತ್ತಾ ಬಾಯನ್ನು ತೆರೆಯಿತು. ಆಗ ಚಾಣಾಕ್ಷ ನರಿಯು ಶೀತದಿ ಮೂಗು ಕಟ್ಟಿದೆ ಒಡೆಯ, ವಾಸನೆ ಏನು ತಿಳಿಯದು ನನಗೆ ಎನ್ನುತ್ತಾ ಕ್ಷಮೆಯನ್ನು ಕೇಳಿತು. ಚಾಣಾಕ್ಷ ನರಿಯು ಸಿಂಹದ ಕೋಪಕ್ಕೆ ಬಲಿಯಾಗದೆ ಪಾರಾಯಿತು. ಈ ಮುಖ್ಯ ಪ್ರಶ್ನೆ, ಸಮಾನಾರ್ಥಕ ಪದಗಳನ್ನು ಬರೆ. ಅಡವಿ, ಕಾಡು, ಅರಣ್ಯ, ವನ. ಕಾಯಿಲೆ, ರೋಗ, ವ್ಯಾಧಿ. ದುರ್ವಾಸನೆ, ದುರ್ನಾತ, ದುರ್ಗಂಧ. ಈ ಮುಖ್ಯ ಪ್ರಶ್ನೆ, ಈ ಪದ್ಯವನ್ನು ಪೂರ್ಣಗೊಳಿಸು. ಕಾಡಿನ ಸಿಂಹರಾಯನು ಕಾಯಿಲೆ ಬಿದ್ದನು ಕೇಳಿಕತೆ, ಅನ್ನವೂ ಸೇರದು ನೀರು ಸೇರದು ರಾಜನಿಗಾಯಿತು ಬಹಳ ವ್ಯಥೆ. ಹೀಗೆ ನೀವು ಸಹ ಪದ್ಯವನ್ನು ಪೂರ್ಣಗೊಳಿಸಿ ಮಕ್ಕಳೇ. ನಂತರ ಸಾಮರ್ಥ್ಯಾಧಾರಿತ ಚಟುವಟಿಕೆ. ಅ ಮುಖ್ಯ ಪ್ರಶ್ನೆ, ಈ ಒಗಟುಗಳನ್ನು ಬಿಡಿಸಿ ಸರಿ ಉತ್ತರವನ್ನು ಆವರಣದಿಂದ ಆರಿಸಿ ಬಿಟ್ಟ ಸ್ಥಳದಲ್ಲಿ ಬರೆ. ಇಲ್ಲಿ ಉತ್ತರಗಳನ್ನು ಈ ಬ್ರಾಕೆಟಲ್ಲಿ ಕೊಟ್ಟಿದ್ದಾರೆ ನೋಡಿ. ನಾಲಿಗೆ, ಮೀನು, ಕಮಲ ಅಂತ ಕೊಟ್ಟಿದ್ದಾರೆ. ಈ ಒಗಟಿಗೆ ತಕ್ಕಂತೆ ಸರಿಯಾದ ಉತ್ತರವನ್ನು ಆರಿಸಿ ಬರಿಬೇಕು. ನೀರಲ್ಲೇ ಹುಟ್ಟುತ್ತದೆ, ನೀರಲ್ಲೇ ಬೆಳೆಯುತ್ತದೆ, ನೀರಲ್ಲೇ ಸಾಯುತ್ತದೆ. ಯಾವುದು ಮಕ್ಕಳೇ? ಕಮಲ. ನಂತರ ಎರಡನೆಯ ಒಗಟು, ನಾಡಿನಲ್ಲಿ ಮೊದಲಿರುವೆ, ಕೆಲಸದಲ್ಲಿ ನಡುವಿರುವೆ, ಕೊಡುಗೆಯಲ್ಲಿ ಕಡೆಗಿರುವೆ, ನುಡಿನ ಯಾರೆಂದು? ನಾಲಗೆ. ನಂತರ ಮೂರನೆಯ ಒಗಟು, ನೀರಿನಲ್ಲಿದ್ದರೆ ಗಿಲಿಗಿಲಿ, ನೀರ ಹೊರಗಿದ್ದರೆ ವಿಲಿವಿಲಿ, ಕಡಲ ಕಾಗೆಗೆ ನಾ ಮಿರಿಮಿರಿ. ಇದಕ್ಕೆ ಸರಿಯಾದ ಉತ್ತರ ಮೀನು. ಆ ಮುಖ್ಯ ಪ್ರಶ್ನೆ, ಈ ಕೆಳಗಿನ ಒಗಟುಗಳಿಗೆ ಉತ್ತರ ಬರೆ. ಮೊದಲ ಒಗಟು, ಅಜ್ಜನ ದುಡ್ಡು ಎಣಿಸೋಕ್ಕಾಗಲ್ಲ, ಅಜ್ಜಿಯ ಸೀರೆ ಮಡಿಸಕ್ಕಾಗಲ್ಲ. ಅಜ್ಜನ ದುಡ್ಡು ಎಣಿಸೋಕ್ಕಾಗಲ್ಲ ಅಂದರೆ ನಕ್ಷತ್ರ, ಆಕಾಶದಲ್ಲಿರೋ ನಕ್ಷತ್ರಗಳನ್ನು ಎಣಿಸೋಕ್ಕಾಗಲ್ಲ. ಅಜ್ಜಿಯ ಸೀರೆ ಅಂದರೆ ಆಕಾಶ. ಚಿನ್ನದ ಹಕ್ಕಿ ಬಾಲದಿಂದ ನೀರು ಕುಡಿಯುತ್ತದೆ. ಇದಕ್ಕೆ ಸರಿಯಾದ ಉತ್ತರ ದೀಪ. ದೀಪದಲ್ಲಿರ್ತಕ್ಕಂತಹ ಬತ್ತಿ ಅದನ್ನು ಬಾಲಕ್ಕೆ ಹೋಲಿಸಿದರೆ ಅದು ಎಣ್ಣೆಯನ್ನು ಕುಡಿಯುತ್ತಲ್ವಾ, ಹಾಗಾಗಿ ನೀರು ಕುಡಿಯುತ್ತದೆ ಅಂತ ಇಲ್ಲಿ ಹೇಳಿದ್ದಾರೆ. ಮೂರನೆಯ ಒಗಟು, ಕಟ್ಟೆ ಇಲ್ಲದ ಕೆರೆಯಲ್ಲಿ ತಟ್ಟೆ ತೇಲಿಕೊಂಡು ಬರುತ್ತೆ. ಇದಕ್ಕೆ ಉತ್ತರ ಆಕಾಶ ಹಾಗೂ ಚಂದ್ರ. ಕಟ್ಟೆ ಇಲ್ಲದ ಕೆರೆ ಅಂದರೆ ಆಕಾಶ, ತಟ್ಟೆ ತೇಲಿಕೊಂಡು ಬರುತ್ತೆ ಅಂದರೆ ತಟ್ಟೆ ಅಂದರೆ ಚಂದ್ರ. ಭಾಷಾ ಚಟುವಟಿಕೆಯನ್ನು ಗಮನಿಸಿ ಮಕ್ಕಳೇ. ಅ ಮುಖ್ಯ ಪ್ರಶ್ನೆ, ಕೊಟ್ಟಿರುವ ಜೋಡಿ ಅಕ್ಷರ ಅಥವಾ ಪದಗಳನ್ನು ಸ್ಪಷ್ಟವಾಗಿ ಉಚ್ಚಾರ ಮಾಡು, ಧ್ವನಿ ಹಾಗೂ ಅರ್ಥ ವ್ಯತ್ಯಾಸವನ್ನು ತಿಳಿ ಅಂತ ಕೊಟ್ಟಿದ್ದಾರೆ. ಅ ಮತ್ತು ಹಗೆ ವ್ಯತ್ಯಾಸವಿದೆ ಅಲ್ವಾ? ನೋಡಿ, ಅ ಇಂದ ಅಕ್ಕಿ ಅಂತ ಹೇಳ್ತೀವಿ, ಹ ಇಂದ ಹಕ್ಕಿ ಅಂತ ಹೇಳ್ತೀವಿ. ಆ ಆದಿ, ಹಾದಿ, ಅನ್ನ ಅಣ್ಣ, ಅಲೆ ಅಳೆ, ವಡೆ ವಡೆ, ದನ ಧನ, ಬಾನು ಭಾನು. ಹಾಗಾದರೆ ಮಕ್ಕಳೇ, ಈ ಪಾಠದಲ್ಲಿ ಬರ್ತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಲಭಿಸಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.